ಮೂರು ಮೂರು ಲೈನ್ ಮಾಡಿ. ಯಾರೋ ಪೇಪರ್ಗೆ ಅದಕ್ಕೆ ಇದಕ್ಕೆನ್ನಕ್ಕಿಂತ ನೀವೇ ಮುಂದೆ ಹೋಗಿ, ನಾವ್ ಹಿಂದಿರ್ತೀವಿ. ಮೂರ್ ಮೂರು ಜನ ಶಿಸ್ತು, ಒಂದು ಶಿಸ್ತಾಗಿರ್ಬೇಕು. ನಾವು ಕೇಳೋದು ನ್ಯಾಯ ಕೇಳಕ್ ಹೋಗ್ಬೇಕಾರೆ ಒಂದು ಶಿಸ್ತಿರ್ಬೇಕು. ಗಲಾಟೆ ಮಾಡ್ಬೇಕಾದ್ರೆ ನೀವ್ ಹಂಗೆ ಹೋಗೋ. ನಾವು ಕೇಳ್ತಾ ಇರೋದು ನ್ಯಾಯ ಕೇಳಕ್ ಹೋಗಿದಾಗ ಕೂತ್ಕೊಳ್ಳಿ ಅಂದ್ರೆ ಎಲ್ಲ ಕೂತ್ಕೋಬೇಕು. ಪಂಚ ಗಿಂಚ ಏನೂ ಕೊಳೆ ಆಗಲ್ಲ, ಕೂತ್ಕೊಂಬಿಡಿ ಎಲ್ಲವ, ಪಟ್ಟದ ಕೂತ್ಕೋಬೇಕು ಎಲ್ಲವ. ರೈತರಾದ್ರೆ ನಮ್ಮ ಕೂತ್ಕೋಬೇಕು. ಅಧಿಕಾರಿಗಳು ನಿಂತ್ಕೋತಾರೆ, ಪೊಲೀಸ್ನವ್ರು ಇರ್ತಾರೆ, ಅವ್ರ ಕೆಲಸ ನಾವು ಮಾಡಬಾರ್ದು. ನಾವು ಧರಣಿ ಸತ್ಯಾಗ್ರಹ ಅಂದ್ರೆ ಭೂಮಿ ಮೇಲೆ ಕೂತ್ಕೊಂಡು ನ್ಯಾಯ ಕೇಳೋದು. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ಪುರ ಪುರ ಪದೇ ಪದೇ ಹೇಳ್ಸ್ಕೊಬೇಡಿ. ಮಾತಾಡಕ ಮೈಕ್ ಕೊಡ್ತೀವಿ, ಎಲ್ಲರೂ ಮಾತಾಡಿ. ಇಲ್ಲಿ ಯಾರೋ ಒಬ್ರು ಮಾತಾಡಿ ಹೋಗಲ್ಲ, ಎಲ್ಲರಿಗೂ ಅವಕಾಶ ಕೊಡ್ತೀವಿ, ಎಲ್ಲರೂ ಮಾತಾಡಿ, ಎಲ್ಲರೂ ಲೀಡರೇ ಇಲ್ಲಿ. ಯಾರು ಲೀಡರ್ ಇಲ್ಲ, ವಿಷಯ ಲೀಡರ್ ನಮ್ಗೆ. ಐಸ್ ಕ್ರೀಮ್ ಘಟಕ ಮೊದಲನೇದಾಗಿ ವಿಷಯ, ಅದು ಲೀಡರ್ ನಮ್ಗೆ. ಎಲ್ರಿಗೂ ಮೈಕ್ ಕೊಡ್ತೀವಿ, ಯಾರ್ಯಾರು ಎಷ್ಟೆಷ್ಟು ಗೊತ್ತಿದ್ರು ಅಷ್ಟಷ್ಟು ಮಾತಾಡಿ. ಮೈಕ್ ಯಾರಿಗೂ ಕೊಡಲ್ಲ ಅಂತ ನಾವ್ ಹೇಳಲ್ಲ. ಅದಾದ್ಮೇಲೆ ಫಸ್ಟ್ ಐಸ್ ಕ್ರೀಮ್ ಘಟಕ ಮೇಯ್ನು ಅದು ಕೊಟ್ಟಾದ್ಮೇಲೆ ಒಂದು ಜಿಲ್ಲಾಧಿಕಾರಿಗಳು ನಮ್ಮ ಸಮಸ್ಯೆಗೆ ಒಳಗೆ ಕರೆದ್ರು ಚರ್ಚೆ ಮಾಡಿದ್ರು ಸರಿ, ಇಲ್ಲ ಹೊರಗಡೆ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡಿದ್ರು ಸರಿ. ಮೊದಲನೇ ಸ್ಟೆಪ್ ಅಲ್ಲಿ ಚಾಮೂಲ ಆಯ್ತದೆ. ಅದು ಕೊಟ್ಟಿರೋ ಮೇಲೆ ಮೆಮೊರಂಡಮ್ ಮೇಲೆ ನಮ್ಮ ಸಮಸ್ಯೆಗಳು ಏನಿದೆ, ರೈತರ ಸಮಸ್ಯೆ K S R T C ಇರ್ಬೋದು, ಆ, ಕುಡಿಯೋ ನೀರು ಇರ್ಬೋದು, ಮತ್ತೆ ಆ ಟ್ರೈನ್ಸ್ಗೆ ಏನೆಲ್ಲ ತೊಂದರೆಗಳಿದೆ ಅವ್ರಿಗಿರ್ಬೋದು, ಕರೆಂಟ್ ಇರ್ಬೋದು, ಅಬಕಾರಿಯವ್ರು ಇರ್ಬೋದು, ಡಿ ಎಚ್ ಓ ಇರ್ಬೋದು, ಇವೆಲ್ಲ ಸಮಸ್ಯೆಗಳನ್ನ ಸಂಬಂಧಪಟ್ಟ ಅದೇ ಫಾರೆಸ್ಟ್ ಇರ್ಬೋದು, ಇದೆಲ್ಲ ನಮ್ಮ ಹತ್ರಕ್ಕೆ ಬಂದ್ರು ಸರಿ, ಇಲ್ಲ ಒಳಗಡೆ ಕರೆದು ನಾವು ಒಳಗಡೆನೆ ಚರ್ಚೆ ಮಾಡ್ತೀವಿ ಅಂದ್ರೆ ಒಳಗಡೆಗೆ ಹೋಗೋಣ, ಚರ್ಚೆ ಮಾಡೋಣ. ಹೀಗಾಗಿ ಎಲ್ರಿಗೂ ಮೈಕ್ ಕೊಡ್ತೀವಿ. ಈಗ ಕಬ್ಬು ಬೆಳೆಗಾರರು ಬಂದರೆ, ಮತ್ತೆ ಪ- ಪ್ರ- ರಾಜ್ಯ ಕಬ್ಬು ಬೆಳೆಗಾರ ಸಂಘದವರು ಬಂದಿದ್ದಾರೆ, ಇದು ಇದು ಚಾಮುಲ್ಗಡ್ಡು ಬೆಂಬಲ ವಿರೋಧಿಸಿ, ಮತ್ತೆ ಬೇರೆ ಬೇರೆ ರೈತರುಗಳು ಬಂದಿದ್ದಾರೆ, ನಿರ್ದೇಶಕರುಗಳು, ಚಾಮೂಲ ನಿರ್ದೇಶಕರುಗಳು ಬಂದಿದ್ದಾರೆ, ಬೇರೆ ಬೇರೆ ಮುಖಂಡರುಗಳು ಬಂದಿದ್ದಾರೆ. ಹಾಗಾಗಿ ಒಂದು ಶಿಸ್ತಾಗಿ ಒಬ್ರು ಮಾತಾಡಾಗ ಎಲ್ರೂ ನಿಂತ್ಕೊಂಡು ಕೇಳಬೇಕು, ಎಲ್ರಿಗೂ ಅವಕಾಶ ಇದೆ. ಒಬ್ರು ಮಾತಾಡೋದನ್ನ ಪುನಃ ಒಬ್ಬೊಬ್ರು ಅದನ್ನೇ ಮಾತಾಡಬಾರ್ದು. ಮತ್ತೆ ಏಕವಚನದಲ್ಲಿ ಯಾರನ್ನು ಮಾತಾಡಬೇಡಿ, ಬಹುವಚನದಲ್ಲಿ ಗಲಾಟೆ ಮಾಡಿ, ನೀವು ಅಂತ ಗಲಾಟೆ ಮಾಡಿ ಹೊರತು ನೀನು ತಾನು ಅವೆಲ್ಲವನ್ನು ಮಾಡೋದ್ ಬೇಡ. ಅವರು ನಮ್ಮ ಅಣ್ಣ ತಮ್ಮಿಂದ್ರೆ ಎಲ್ಲರೂ ವ್ಯವಸ್ಥೆ ವಿರುದ್ಧ ನಾವು ಹೋರಾಟ ಮಾಡಕ್ ಹೊರಟಿರೋದು. ಹಾಗಾಗಿ ನ್ಯಾಯ ಕೇಳೋದ್ರಿಂದ ಸಾವಧಾನವಾಗಿ ನೆಲದ ಮೇಲೆ ಕುಳಿತುಕೊಂಡು ಕೇಳೋಣ, ಗೊಂದಲ ಮಾಡ್ಕೊಳ್ಬೇಡಿ. ಅಧಿಕಾರಿಗಳು ಮಾತಾಡ್ತಾರೆ.